ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶಾಹಿ ಪ್ಯಾಲೇಸ್ನಲ್ಲಿ ಬಸವ ಶಿವಯೋಗ ಸಮಿತಿಯಿಂದ ಬಸವಾದಿ ಶರಣರ ಜಯಂತ್ಯೋತ್ಸವ ನಿಮಿತ್ತ ಉಳವಿ ಶ್ರೀ ಚನ್ನಬಸವೇಶ್ವರ ಹಾಗೂ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಕುರಿತು ಶಿವಾನುಭವ ಗೋಷ್ಠಿ ಜರುಗಿತು. ನಿವೃತ್ತ ಶಿಕ್ಷಕ ಅಶೋಕ್ ಕುಮಾರ್ ಮಾಲಿ ಪಾಟೀಲ್, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಪ್ರಾಚಾರ್ಯ V B Hanumashetti, R D C C bank ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ, ಬಸವ ಶಿವಯೋಗ ಸಮಿತಿ ಅಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ ಮಾತನಾಡಿ, ಶಿವಶರಣರ ಸಂತರ ದಾರ್ಶನಿಕ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಅಪರ ಸರ್ಕಾರಿ ವಕೀಲ ಮಲ್ಲನಗೌಡ ಪಾಟೀಲ್, ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಮಾನಪ್ಪ ಪೂಜಾರ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಕಳಕಪ್ಪ ತಳವಾರ್, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಾಲದಂಡಪ್ಪ ತಳವಾರ್, ಶಿಕ್ಷಕ ದೇವಪ್ಪ ಹಾದಿಮನಿ, ಅನುಸೂಯಮ್ಮ ತೆಂಗಿನಕಾಯಿ, ಜ್ಯೋತಿ ತೆಂಗಿನಕಾಯಿ, ವೀರೇಶ್ ತೆಂಗಿನಕಾಯಿ, ಹನುಮಂತಪ್ಪ ದಾನಕೈ ಸೇರಿದಂತೆ ಮತ್ತಿತರರು ಇದ್ದರು. ವರದಿ V S Shivappanamatha, Samaya T V K news, Yelburga.
ಸಮಿತಿ ವತಿಯಿಂದ ನಮ್ಮ ಅಶೋಕ್ ಪಾಟೀಲ್ ಎಲ್ಲ ಶರಣರು ಈ ಒಂದು ಬಸವ ಶಿವಯೋಗ ಸಮಿತಿ ಅಧ್ಯಕ್ಷರು, ಸಾಯಿ ಪ್ಯಾಲೇಸಿನ ಮಾಲಕರಾಗಿರುವಂಥ ಸಂಗಣ್ಣ ತೆಂಗಿನಕಾಯಿ ಮತ್ತು ಒಂದು ಸನ್ಮಾನ.
ನಾರದರ ದರ್ಶನದಿಂದಾಗಿ ವಾಲ್ಮೀಕಿಯಾಗಿ ಬದಲಾದರು, ಒಬ್ಬ ಮಹಾನ್ ವ್ಯಕ್ತಿಯಾಗಿ ಬದಲಾದರು. ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಜೀವನದೊಳಗೂ ಕೂಡ ಅನೇಕ ಘಟನೆಗಳು ಬರ್ತಾವೆ. ಆ ಘಟನೆಗಳು ಒಂದು ನಾವು ಯಾವ ರೀತಿ ಅವುಗಳನ್ನು ಬದಲಾವಣೆಗೆ ಒಡ್ಡಿಕೊಳ್ತೀವಿ, ಅದೇ ರೀತಿಯಾಗಿ ನಾವೆಲ್ಲರೂ ಬದಲಾವಣೆ ಆಗ್ತೀವಿ ಅಂತ. ಮಹರ್ಷಿ ನಾರದರು ರತ್ನಾಕರನಿಗೆ ಭೇಟಿಯಾದಾಗ ಆತನನ್ನು ಕೇಳ್ತಾರೆ, ನನ್ನ ಕುಟುಂಬಕ್ಕಾಗಿ ಮಾಡ್ತೀನಿ ಅಂತ. ನೀವೆಲ್ಲರೂ ಗೊತ್ತೈತಿ, ನಿಮ್ಗೆ ಗೊತ್ತಿದ್ದನ್ನು ಮತ್ತೆ ನಾನು ಹೇಳೋದಿಲ್ಲ. ಅದಕ್ಕಾಗಿ ಸಂಕ್ಷಿಪ್ತದೊಳಗೆ ಹೇಳಿ ಮುಗಿಸ್ತೀನಿ. ಹೇಳಿದಾಗ ನೀ ಮಾಡುವಂಥ ಕಾರ್ಯದಿಂದ ಬಂದಂಥ ಪಾಪ ಪುಣ್ಯಗಳನ್ನು ನಿಮ್ಮ ಕುಟುಂಬದವರು ತೆಗೆದುಕೊಳ್ಳುತ್ತಾರೆಯೇ ಅಂತ ನಾರದರು ಪ್ರಶ್ನಿಸಿದಾಗ ತೆಗೆದುಕೊಳ್ತಾರ ಅಂತ ರತ್ನಾಕರ ಹೇಳ್ತಾರೆ. ಆವಾಗ ನಾರದರು ಹೇಳ್ತಾರೆ, ಯಾರೂ ತೆಗೆದುಕೊಳ್ಳುವುದಿಲ್ಲ, ಬೇಕಾದ್ರೆ ಹೋಗಿ ಕೇಳ್ಕೊಂಬ, ನಾ ಇಲ್ಲೇ ಕೊಡ್ತಿರ್ತೀನಿ, ಆನಂತರ ನಿಮ್ಮ ಕೆಲಸವನ್ನು ಮುಂದುವರಿಸಬಹುದು ಅಂದಾಗ ರತ್ನಾಕರ ಓಡೋಡಿ ಮನೆಗೆ ಬರ್ತಾನೆ.
ಓಡಿಸುವ ಪ್ರಯತ್ನ ಹೆಂಗ್ ಮಾಡ್ತಾರೆ, ಅದೇ ರೀತಿಯಾಗಿ ಕೂಡ ಇವರು ಚನ್ನಬಸವೇಶ್ವರವರು ಕೂಡ ಇಲ್ಲಿ ತಮ್ಮ ಏನು ತಮ್ಮ ಅನೇಕ ಅನುಯಾಯಿಗಳನ್ನ ಹೆಂಗ ಬಸವೇಶ್ವರವರು ತಮ್ಮ ಅನುಯಾಯಿಗಳೊಂದಿಗೆ ಸಾಕಷ್ಟು ಜನ ಶರಣರಿದ್ದರು. ಕೇವಲ ಬಸವಣ್ಣವರಲ್ಲ, ಅಕ್ಕಮಹಾದೇವಿ ಅಂತಕ್ಕಂಥ ಡೋರ ಕಕ್ಕಯ್ಯ, ಮಡಿವಾಳ ಮಾಚಯ್ಯ, ಅಲ್ಲಿರ್ತಕ್ಕಂಥ ಅನೇಕ ಶರಣರು, ಹಡಪದ ಅಪ್ಪಣ್ಣ, ಇಲ್ಲಿ ಇಂಥವರನ್ನು ಕೂಡ ತಮ್ಮ ಅನುಯಾಯಿಗಳನ್ನು ಸೇರಿಸಿಕೊಂಡು ಅವ್ರಿಗೆ ಮಾಡುದು ಇಡೀ ನಾಡಿನ ಉದ್ದಕ್ಕೂ ಪ್ರಚಾರವನ್ನು ಮಾಡಿದರು. ಪ್ರಚಾರವನ್ನು ಮಾಡಿ ಆಗಿನ ಕಾಲದಲ್ಲಿ ಜನರು ಸಮಾನತೆಯಿಂದ ನೆಮ್ಮದಿಯ ಬದುಕನ್ನ ಸಾಗಿಸಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಅವರು ತಮ್ಮ ತತ್ವ ಸಿದ್ಧಾಂತಗಳ ಮೂಲಕ ವಚನಗಳನ್ನು ಏನು ಮಾಡಿದ್ದಾರೆ, ಅಳವಡಿಸಿದ್ದಾರೆ. ಹೀಗಾಗಿ ಆ ಒಂದು ಮಹಾನ್ ಇವತ್ತ ಶರಣರ ಏನು ಉಳಿ ಚನ್ನಬಸವೇಶ್ವರ.
ಬಸವೇಶ್ವರ ಒಂದು ಇಲ್ಲಿ ಇರ್ತಕ್ಕಂಥ ಶರಣರ ಚಿಂತನೆ ಸ್ವಲ್ಪ ಮಟ್ಟಿಗೆ ಜನರಿಗೆ ತಿಳಿಯಲಿ, ಅವುಗಳನ್ನು ಅಳವಡಿಸಿಕೊಳ್ಳಿ ತಮ್ಮ ಜೀವನದಲ್ಲಿ ಅಂತ ತಿಳ್ಕೊಂಡು ಸಮಾಜದಲ್ಲಿ ಸಮಾನತೆ ಇರಬೇಕು.